ಹಾಯ್, ಎಲ್ಲಿಗೂ ನಮಸ್ಕಾರ. ನಾನು ನಿಮ್ಮ Vinayak Naik. ಈ ಒಂದು ವಿಡಿಯೋದಲ್ಲಿ class 1, class 2, class 3, class 4 license ಬಗ್ಗೆ ನಿಮಗೆ ಕೆಲವೊಂದು ಮಾಹಿತಿಯನ್ನು ಕೊಡುವಂಥದ್ದು. ಇನ್ನು ಯಾರು ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಬೆಲ್ ಐಕನ್ ಒತ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಯಾರಿಗಾದ್ರೂ ಡಿಜಿಟಲ್ ಸಿಗ್ನೇಚರ್ ವಿತ್ KPP ಮತ್ತು IRPS portal registrations ಬೇಕಾದಲ್ಲಿ ಇಲ್ಲಿರುವ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಪಡ್ಕೊಳ್ಳುವಂಥದ್ದು. ಅದೇ ರೀತಿ ಯಾರಿಗಾದ್ರೂ ಟೆಂಡರ್ ರಿಲೇಟೆಡ್ ಇನ್ನೂ ಹೆಚ್ಚಿನ ಮಾಹಿತಿಗಳು ಅಥವಾ ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕು ಅಂತ ಹೇಳಿದ್ರೆ ಈ ವಿಡಿಯೋ ಕೆಳಗಡೆ ಇರುವಂತ ಸಬ್ಸ್ಕ್ರೈಬ್ ಪ್ಲಸ್ ಅದನ್ನ ಕ್ಲಿಕ್ ಮಾಡಿಬಿಟ್ಟು ಗೋಲ್ಡ್ ಮೆಂಬರ್ಶಿಪ್ ಅನ್ನು ಪಡೆದುಕೊಂಡು ಎಕ್ಸ್ಟ್ರಾ ವಿಡಿಯೋಸ್ ಅನ್ನು ನೀವು ನೋಡಬಹುದು. ಇವತ್ತಿನ ಮಾಹಿತಿಯನ್ನ ಸ್ಟಾರ್ಟ್ ಮಾಡೋಣ. ತುಂಬಾ ಜನ ಕೇಳ್ತಾ ಇದ್ದೀರಾ, ಸರ್ ನಮಗೆ ಕ್ಲಾಸ್ 3 ಮತ್ತು ಕ್ಲಾಸ್ 4 ಲೈಸೆನ್ಸ್ ಅನ್ನ ತಗೊಂಡಿದ್ದೀವಿ, ಸೊ ನಮಗೆ ಬುಕ್ ಕೊಟ್ಟಿದ್ದಾರೆ, ನೀವು ವಿಡಿಯೋದಲ್ಲಿ ಕಾರ್ಡ್ ತೋರಿಸಿದೀರಾ, ಸೊ ಅದು ಏನು, ಅದಕ್ಕೆ ಇದಕ್ಕೆ ಏನು ಡಿಫರೆನ್ಸ್ ಅಂತ ತುಂಬಾ ಜನ ನೀವು ಕೇಳ್ತಾ ಇದ್ದೀರಾ. ಸೊ ಅದರ ರಿಲೇಟೆಡ್ ಈ ವಿಡಿಯೋನ ಮಾಡುವಂತದ್ದು. ನೋಡಿ, ಇವಾಗ ಏನಾಗುತ್ತೆ, ಸೊ ಕ್ಲಾಸ್ 4 ಅಂತ ಇರುತ್ತೆ ಫಸ್ಟ್ ಲೈಸೆನ್ಸ್. ಸೊ ಕ್ಲಾಸ್ 4 ಲೈಸೆನ್ಸ್ ಅನ್ನು ನೀವು ನಿಮ್ಮ ಜಿಲ್ಲೆಯಲ್ಲಿರುವಂತಹ PWD ಲೋಕೋಪಯೋಗಿ ಇಲಾಖೆ ಅಂದ್ರೆ ಪಬ್ಲಿಕ್ ವರ್ಕ್ ಡಿಪಾರ್ಟ್ಮೆಂಟ್ ಅಲ್ಲಿ ತಗೋತೀರಿ. ಅದೇ ರೀತಿ ಕ್ಲಾಸ್ 3 ಬಂದ್ಬಿಟ್ಟು ನಿಮ್ದು ಸರ್ಕಲ್ ಆಫೀಸ್ ಅಂತ ಇರುತ್ತೆ, ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಅಂತ ಇರ್ತಾರೆ. ಸೊ ನಿಮ್ ಸರ್ಕಲ್, ಸೊ ಅವ್ರ ಹತ್ರ ನೀವು ಕ್ಲಾಸ್ 3 ಲೈಸೆನ್ಸ್ ಅನ್ನ ತಗೋತೀರಾ. ಇಲ್ಲಿ ಎರಡು ಆಫೀಸಲ್ಲಿ ನೀವು ತಗೊಳ್ಳುವಂತ ಲೈಸೆನ್ಸ್ ಸೊ ಬುಕ್ ಸಿಸ್ಟಮ್ ಅಲ್ಲಿ ಕೊಡ್ತಾರೆ. ಸೊ ಅಂದ್ರೆ ಒಂದು ಬುಕ್ ಇರುತ್ತೆ, ಗುತ್ತಿಗೆದಾರರ ಪಾಸ್ಬುಕ್ ಅಂತ ಇರುತ್ತೆ, ಅದ್ರ ಫೋಟೋ ನಿಮ್ಗೆ ಈ ಸೈಡ್ ಅಲ್ಲಿ ಬರುತ್ತೆ ಯಾವ ರೀತಿ ಇರುತ್ತೆ ಅಂತ. ಅದ್ರ ಒಳಗಡೆ ನಿಮ್ ಫೋಟೋ ಹಾಕಿರ್ತಾರೆ, ಒಂದು ಸೀಲ್ ಹಾಕಿರ್ತಾರೆ, ಬ್ಯಾಕ್ ಪೇಜ್ ಅಲ್ಲಿ ಅದು ವ್ಯಾಲಿಡಿಟಿ ಪ್ರತಿಯೊಂದು ಕೂಡ ಇರುತ್ತೆ. ಅದಕ್ಕೆ ಅಧೀಕ್ಷಕ ಇಂಜಿನಿಯರ್ದು ಸಿಗ್ನೇಚರ್ ಇರುತ್ತೆ. So class 4 class 3 same book ಕೊಡ್ತಾರೆ, ಬಟ್ ಕ್ಲಾಸ್ 4 ಅಂತ ಇರುತ್ತೆ ಒಂದು ಬುಕ್ ಅಲ್ಲಿ, ಇನ್ನೊಂದಲ್ಲಿ ಕ್ಲಾಸ್ 3 ಅಂತ ಇರುತ್ತೆ. ಬಟ್ ಏನಾಗುತ್ತೆ, ಕ್ಲಾಸ್ 2 ಮತ್ತೆ ಕ್ಲಾಸ್ 1 ಗೆ SMART Card ಅಂತ ಬರುತ್ತೆ. ಸೊ ಇದು ಹೇಗಿರುತ್ತೆ ಅಂತ ಹೇಳಿದ್ರೆ, ಇದು SCನೂ ಕೊಡಲ್ಲ ನಿಮಗೆ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ನು ಕೊಡಲ್ಲ. ಇದು ಕೊಡುವಂತದ್ದು CE ಅಂತ ಇರ್ತಾರೆ, ಚೀಫ್ ಇಂಜಿನಿಯರ್ ಆಫೀಸು. ಸೊ ಇದಕ್ಕೆ ನೀವು ಹೋಗ್ಬಿಟ್ಟು ಡಾಕ್ಯುಮೆಂಟ್ಸ್ ಏನಿರುತ್ತೆ ಅದನ್ನ ನೀವು ಸಬ್ಮಿಟ್ ಮಾಡಿ. ಅದು ಡಾಕ್ಯುಮೆಂಟ್ ಲಿಸ್ಟ್ ಏನು ಉಂಟಲ್ಲ ಅದನ್ನ ನಾನು ಆಲ್ರೆಡಿ ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ, ಕ್ಲಾಸ್ 1 ಮತ್ತೆ ಕ್ಲಾಸ್ 2 ಏನೇನು ಬೇಕು ಅಂತ. ಸೊ ಅದನ್ನ ನೀವು ಡಾಕ್ಯುಮೆಂಟ್ಸ್ ಅನ್ನ ಸಬ್ಮಿಟ್ ಮಾಡಿಬಿಟ್ಟು ವೆರಿಫಿಕೇಶನ್ ಎಲ್ಲ ಕಂಪ್ಲೀಟ್ ಮಾಡಿಬಿಟ್ಟು ಫೈನಲ್ ಆಗಿ ನಿಮಗೆ ಫೋಟೋ ಹೊಡಿಲಿಕ್ಕೆ ಕರೀತಾರೆ ಇಲ್ಲಿ CE ಆಫೀಸಲ್ಲಿ. ಆವಾಗ ನಿಮ್ದೊಂದು ಫೋಟೋ ಹೊಡಿತಾರೆ ಅವರು. ಫೋಟೋ ಹೊಡೆದ್ಬಿಟ್ಟು ಅಲ್ಲಿ ಒಂದು ಸಿಗ್ನೇಚರ್ ತಗೋತಾರೆ, ಸ್ಕ್ಯಾನ್ ಬೋರ್ಡ್ ಇರುತ್ತೆ, ಆ ಬೋರ್ಡ್ ಮೇಲೆ ನೀವು ಸಿಗ್ನೇಚರ್ ಮಾಡಿ ಒಂದು SMART Card ಅಂದ್ರೆ ನಿಮ್ದು DL ಒಂದು ವೆಹಿಕಲ್ RC card ಇರುತ್ತಲ್ಲ ಅದೇ ಟೈಪ್ ಅಲ್ಲಿ ಕೊಡ್ತಾರೆ ನಿಮ್ಗೆ. ಆ SMART Card ಇರುತ್ತಲ್ಲ ಅದಕ್ಕೆ ತುಂಬಾ ಸೆಕ್ಯೂರಿಟಿ ಇರುತ್ತೆ. ಯಾಕಂತ ಹೇಳಿದ್ರೆ ಅದು ಬೆಂಗಳೂರಿಂದ ಜನರೇಟ್ ಆಗುವಂತದ್ದು. ಇನ್ ಕೇಸ್ ಏನಾದ್ರು ಕಳೆದು ಹೋಗ್ಬಿಟ್ರೆ ತುಂಬಾನೇ ಕಷ್ಟ ಆಗುತ್ತೆ ನಿಮ್ಗೆ ರಿಕವರಿ ಮಾಡೋದು. ಯಾಕಂದ್ರೆ ಫಸ್ಟ್ ನಿಮ್ದು ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ ಹೋಗ್ಬಿಟ್ಟು FIR lodge ಮಾಡ್ಬೇಕಾಗತ್ತೆ. ಅದೇ ಕಾರಣಕ್ಕೆ ತುಂಬಾ ಸೆಕ್ಯೂರಿಟಿ ಇರುತ್ತೆ ಆ ಸ್ಮಾರ್ಟ್ ಕಾರ್ಡಿಗೆ. ಆ SMART Card correct ಆಗಿ ಇಟ್ಕೊಳ್ಬೇಕಾಗತ್ತೆ. ಕ್ಲಾಸ್ 1 ಮತ್ತೆ ಕ್ಲಾಸ್ 2 ದವರಿಗೆ ಈ ರೀತಿ SMART Card ಅನ್ನೇ ಕೊಡ್ತಾರೆ. ಅದು ತುಂಬಾ ಹೈ ಸೆಕ್ಯೂರಿಟಿ ಇರುತ್ತೆ. ಆ SMART Card ಇದ್ರೆ ನಿಮ್ಮ ಹತ್ರ ನೀವು ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದ್ರೂ ಟೆಂಡರ್ ಹಾಕಬಹುದು, ನೀವು ಎಲಿಜಿಬಲ್ ಇದ್ರೆ ಮಾತ್ರ. ಸೊ ಇದು ಕ್ಲಾಸ್ 1 ಮತ್ತೆ ಕ್ಲಾಸ್ 2ಗೆ SMART Card. Class 3 ಮತ್ತೆ ಕ್ಲಾಸ್ 4 ಗೆ ನಿಮ್ಗೆ ಕೊಡುವಂತದ್ದು ಗುತ್ತಿಗೆದಾರರ ಪಾಸ್ಬುಕ್ ಕೊಡ್ತಾರೆ. ಸೊ ಇದಿಷ್ಟು ಡಿಫರೆನ್ಸ್. ಕ್ಲಾಸ್ 3 ಮತ್ತೆ ಕ್ಲಾಸ್ 4 ಅವರಿಗೆ SMART Card ಬರೋದಿಲ್ಲ, ಬಟ್ ಇನ್ನ ಫ್ಯೂಚರ್ ಅಪ್ಡೇಟ್ ಅಲ್ಲಿ ಇದೆ ಆಲ್ರೆಡಿ. ಅಂದ್ರೆ ಇವಾಗ QR basis code ಅಂತ ಮಾಡ್ತಾ ಇದ್ದಾರೆ. SMART Card ಕೂಡ ತೆಗೆದ್ಬಿಟ್ಟು QR basis ಮಾಡ್ತಾ ಇದ್ದಾರೆ, ಅಂದ್ರೆ QR code basis ಕೊಡ್ತಾ ಇದ್ದಾರೆ. ಸೊ ಈಗ ನಮ್ದು ಕ್ಲಾಸ್ 2 ನಂದು SMART Card ಇತ್ತು, ಚೇಂಜ್ ಮಾಡಿ ಅಪ್ಗ್ರೇಡ್ ಮಾಡಿ ಸೊ ಸ್ಕ್ಯಾನ್ ಕಾರ್ಡ್ ಅಂತ ಕೊಟ್ಟಿದ್ದಾರೆ. ಇವಾಗ ಆಲ್ರೆಡಿ ನಂಗೆ ಇಶ್ಯೂ ಆಗಿದೆ ನಮ್ದು ಇಮೇಲ್ ID. SMART Card ಅಲ್ಲಿ ಸ್ಕ್ಯಾನ್ ಕೊಟ್ಟಿರುತ್ತೆ, ಅದನ್ನ ಜಸ್ಟ್ ಸ್ಕ್ಯಾನ್ ಮಾಡಿದ್ರೆ ನಮ್ದು ಕಂಪ್ಲೀಟ್ ಪ್ರೊಫೈಲ್ ಅವರಿಗೆ ಬರುತ್ತೆ. ಸೊ ಆ ತರನು ಫ್ಯೂಚರ್ ಅಲ್ಲಿ ಬರುತ್ತೆ. ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಕ್ಲಾಸ್ 1 ಮತ್ತೆ ಕ್ಲಾಸ್ 2 ಗೆ SMART Card ಕೊಡ್ತಾರೆ, ಕ್ಲಾಸ್ 3 ಮತ್ತೆ ಕ್ಲಾಸ್ 4 ಗೆ ಪಾಸ್ಬುಕ್ ಕೊಡ್ತಾರೆ. ಅದ್ರ ಬಗ್ಗೆ ನೀವು ಮತ್ತೇನು ಟೆನ್ಷನ್ ಮಾಡ್ಕೋಬೇಡಿ. ಇದಿಷ್ಟು ಕ್ಲಾಸ್ 1 ಕ್ಲಾಸ್ 2 SMART Card ಹಾಗೂ ಕ್ಲಾಸ್ 3 ಕ್ಲಾಸ್ ಗುತ್ತಿಗೆದಾರರ ಪಾಸ್ಬುಕ್ ಬಗ್ಗೆ ಡಿಫರೆನ್ಸ್ ಇರೋ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಇದ್ರ ಬಗ್ಗೆ ಏನಾದ್ರು ಡೌಟ್ ಇದ್ರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.